ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ನಾಳೆ ಬಿಎಂಟಿಸಿ KSRTC ರೋಡ್ಗಿಳಿಯೋದು ಡೌಟ್. ಬಸ್ಗಳ ಮೇಲೆ ಪೋಸ್ಟರ್ ಅಂಟಿಸಿ ಮಾಹಿತಿ. ಜನರಿಗೆ ತೊಂದರೆ ಆದರೆ ಸರ್ಕಾರವೇ ಕಾರಣ ಎಂದ Ananth Subbarao. ಆರನೇ ದಿನವೂ ಮುಂದುವರಿದ ಆಪರೇಷನ್ ಅಸ್ಥಿಪಂಜರ. 11ನೇ ಸ್ಪಾಟ್ಗೆ ಅನಾಮಿಕನನ್ನು ಕರೆತಂದ ಪೊಲೀಸರು. ಕೆಲವೇ ಹೊತ್ತಲ್ಲಿ ಗುಂಡಿ ಅಗೆಯುವ ಕಾರ್ಯ. ಎಸ್ಸಿ ಒಳ ಮೀಸಲಾತಿ ಜಾರಿ ಮಾಡುವ ವಿಚಾರ ಕೆಲವೇ ಕ್ಷಣಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ವರದಿ ಸಲ್ಲಿಕೆ. ನಾಗಮೋಹನ್ ದಾಸ್ ಆಯೋಗ ಸಿದ್ಧಪಡಿಸಿರುವ ವರದಿ. ಕೆಆರ್ಎಸ್ ಡ್ಯಾಂಗೆ ಅಡಿಗಲ್ಲು ಹಾಕಿದ್ದೇ ಟಿಪ್ಪು ಸುಲ್ತಾನ್. ರಾಜಮನೆತನದ ಬಗ್ಗೆ ಮೊದಲಿಂದಲೂ ಅಸಡ್ಡೆ. ಸಚಿವ ಮಹದೇವಪ್ಪ ಹೇಳಿಕೆಗೆ ಬಿಜೆಪಿ ನಾಯಕರು ಕೆಂಡಾಮಂಡಲ. ನಟಿ ರಮ್ಯಾಗೆ ಅಶ್ಲೀಲ ಕಮೆಂಟ್ ಹಾಕಿ ನಿಂದನೆ ಕೇಸ್. ಮತ್ತೆ ಇಬ್ಬರು ಆರೋಪಿಗಳನ್ನು ಬಂಧಿಸಿದ ಸಿಸಿಬಿ ಪೊಲೀಸರು. ಇನ್ನುಳಿದ ಕಿಡಿಗೇಡಿಗಳಿಗಾಗಿ ಮುಂದುವರಿದ ತನಿಖೆ.